Hi guys, welcome back to my YouTube channel. Guys, ದಾದ ಗೊತ್ತುಂಡೆ, ಯಾನಿನಿ ಬೇಗ ಬರೋಡು ಪಂದ್ ಎನ್ನುದಿತ್ತೆ. ಬೇಗ ಬರ್ರೆ ಕೈಕಂಬಾಡಿಗ್ ಬಸ್ ತಿಕ್ಕುಜಿ. ಸೊ ಅಂಚ ಲೇಟ್ ಬತ್ತೀನಿ. ಏಪಲ ಎನ್ನುನು ಬೇಗ ಬರೋಡು, ಬೇಗ ಬತ್ತ್ ಬೇಲೆ ಮಲ್ತ್ ಬೇಗ ಜೆಪ್ಪೊಡು. ಯಾನ್ ಏಪ ಎನ್ನುವೆ ಆನಿ ಆಪಿನನೆ ಇಜ್ಜಿ. ಅವುಲ ಕೈಕಂಬಡ್ ಬ್ಯಾಗ್ಲ ಕಟ್ಟೆ ಎನ್ನ. ಸೊ ಇತ್ತೆ ಬೇತೆ ಬ್ಯಾಗ್ ಒಂಜಿ ಉಂಡು. ಮೆಗ್ಗೆನ ಬ್ಯಾಗ್ ಮೊರ ಇಲ್ಲ ಪೋನಾಗ ಕಡಿದಿತ್ತನತೆ, ಸೊ ಅವೆನ್ ಕನತಿತ್ತೆ. ಅವೇ ಬ್ಯಾಗ್ ಇತ್ತೆ, ಅವೆಟಿತ್ತೆ ಜಿಂಜಾವೊಡು. ಕಾಂಡೆ ಆಪುಜಿ, ಕಾಂಡೆ ಬೇಲೆ ಆನ ಬೊಕ ಲೇಟ್ ಆಪುಂಡು. ಉಂದು ಬ್ಯಾಗ್ ಶೋಕುಂಡು, ಬಟ್ ಕುರೆ ಉಂಡು ಅರ್ಧದೆ, ಆಂಡ ಐತ ಕುರೆ ಪೋಪುಜಿ. ಈ ಬ್ಯಾಗ್ ಒಂಜಿ ವರ್ಷಲ ಆಯ್ಜಿ ಆತಿಜಿ ಗೈಸ್. ಕಟ್ ಒರ್ಂಬ ನೂದು ರೂಪಾಯಿತ ಕೊರ್ತು ಪೊಕ್ಕಡೆ ವೇಸ್ಟ್ ಆತೆ. ತಿರ್ತ್ ಕುಲ್ದು ಬ್ಯಾಗ್ ನೆತ್ತ ಇತ್ತಿನ ನೆಕ್ ಶಿಫ್ಟ್ ಮನ್ಪುಗ, ದಾಯೆ ಪಂಡ ಬೆಡ್ ಫುಲ್ ಕಜವು ಆಪುಂಡು. ಸೊ ಐಕ್ ನಮ ನೆಟೆ ಕುಲ್ದು ಆರಾಮ್ಸೆ ಬೇಲೆ ಮನ್ಪುಗ. ಓಕೆ ಗೈಸ್, ಓಕೆ ಗೈಸ್, ಎಂಕೊಂಜಿ ಜಾಗ ತಿಕ್ಕುಂಡು ಮಾತ್ರ. ತಲೆಮುಗು ಇಂಚ ಸೆಲ್ಫಿ ಸ್ಟಿಕ್ ದೀವೊಂದಿತ್ತೆ, ಇತ್ತೆ ದಾಲ ಒಂಜಿ ತಲೆಮೊಂದು ದೀದ್ ಇಂಚ ದೀದ್ ಬುಡ್ತೆ. ಬಟ್ ಶೋಕ್ ತೋಜುಂಡು. ರಪ ರಪ ಜಿಂಜದ್ ಬೊಕ್ಕ ತಿಕ್ಕುವ ಗೈಸ್. ದಾದ ಗೊತ್ತುಂಡೆ, ಯಾನ್ ವೀಡಿಯೋ ಮಂತೊಂದಿತ್ತೆ, ಅಜಗ ಎನ್ನ ಕಣನಿ ತೂವೊಂದಿತ್ತೆರ್. ಸೊ ಐಕ್ ಪೊಕ್ಕಡೆ ಒಂಜಿ ಇಂಚ ವೀಡಿಯೋ ದೆಪ್ಪುಲಕ ಮಂತೊಂತೆ. ಮೂಲು ಫುಲ್ ಜಿಂಜಾವರೆ ರೆಡಿ ಮಂತ್ ದೀದಿತ್ತೆ. ಗೈಸ್, ಯಾನ್ ಬೇಲೆ ಬೈದಿತ್ತೆ. ಬೇಲೆ ಬತ್ತ್ ದಾದ ಮಂತೊಂದುಲ್ಲೆ ಗೊತ್ತುಂಡೆ, ಬ್ಯಾಗ್ ಕುರೆ ಆದಿತ್ತನತೆ, ಐಕ್ ಐಟೆ ಫ್ಲವರ್ ಬುಡ್ಪೊಂದುಲ್ಲೆ. ದಾಲ ಬೇಲೆ ಇಜ್ಜಿ, ಜನಲ ಇಜ್ಜೆರ್. ಸೊ ಅಂಚ ಫ್ಲವರ್ ಬುಡ್ಪೊಂದುಲ್ಲೆ. ಪೂರ ಆಯಿ ಬೊಕ್ಕ ತೋಜಾವೆ ಎಂಚ ಆಂಡ್ ಪಂದ್. ಕುರೆ ತೂಲೆ, ಉಂಡು ಕುರೆ ಪೋಪುಜಿ ಯಾನ್ ತೋಜಾಯಿಲಕ. ಇತ್ತೆ ಫುಲ್ ಫ್ಲವರ್ ಬುಡ್ಪದೆಲೆ. ನೂಲುಡು ಬುಡ್ಪದಿನಿ ಯಾನ್, ಬೊಕ್ಕ ನೆಕ್ ಸ್ಕೆಚ್ ಕೊರ್ನಿ ಚೂರು ಅಡಿಗೆ.
ಕೋಡೆನೆ ವೀಡಿಯೋ ಮನ್ಪೊಡು ಪಂದ್ ಬೊಕ ವೀಡಿಯೋನೆ ಮಂದಜಿ. ಸೊ ಇತ್ತೆ ವೀಡಿಯೋ ಮಂತೊಂದುಲ್ಲೆ ಗೈಸ್ ಯಾನ್. ಇನಿ ಕಟೀಲ್ದ ಏನ ಅನ್ಪುಂಡು ಕೃಷ್ಣ ಜನ್ಮಾಷ್ಟಮಿ. ಸೊ ಮಡಕೆ ಒಡಿಯರೆ ಪೂರ ಉಪ್ಪುಂಡು. ಯಾನ್ ಆಂಡ ಪೋಪಿನಿ ಶಾಪ್ ಏರ್ಲ ಇತ್ತುಂಡ ಪೋಲಿ, ಇಜ್ಜಿಂಡ ಬುಡ್ದು ಪೋರೆ ಆಪುಜಿ. ತೂವೊಡು ಆಂಡ ಚೂರು ತೂದು ಬರೊಡು. ಬೊಕ ಎಲ್ಲೆ ಯಾನ್ ಎನ್ನ ಅಮ್ಮನೆಲ್ಲ ಪೋಪಿನಿ. ಗೈಸ್, ಎಂಕಲ್ನ ಶಾಪ್ ದಲ್ಪ ಮೀನ್ ಪಿಲಿ ವೇಷ ಬರೆ ಸುರು ಆಂಡ್.
ಬೇರ್ನ ಮಾತ ದೆಪ್ಪು.
ಅವು ಜೋಕುಲ್ ಪಿಲಿ.
ಹ್ಮ್. ಈತಿದೆಲ್ಲ ಜೋಕುಲು ಉಲ್ಲ.
<laughs>
ಛೆ. ಈತಿದೆಲ್ಲ ಜೋಕುಲು ನಲಿಪುಂತುಲಗೆ.
ಹ್ಮ್ ಇಲ್ಲೇ ಬಾಲೆಲೆ
ಅಯ್ಯೇ ಕಿಟ್ಟೆದ. ಹಾ.
ಓಡೆ ಪೋಡು ಮಾರ್ರೆ ಇಲ್ಲೇ ಪಿಲಿ.
ಬಿಳಿ ಅಲವಲು.
ಅಲ್ಲೇ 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 ಡೇಟಿ ಡೇಟಿ.
ಏರು.
ಈ ನಿರ್ನಲ ಪಾಡು ಅಂತುಲಿ.
ಹಾ.
ಕಟೀಲು ಮೀನು ಬತ್ತೆರಡ ಮೆರ್ನ ಅಂಗಡಿ ಬಲೇವೆ.
ಅಲ್ಲ ಅವಳು ದೂರ. ಅವು ದೆಪ್ಪು.
ಅವು ತೋಜಿ.
ಓ ತಾರಾಯಿ ಕೂಡ ತೊಂದು.
ಹೌದಾ ಹೇಗ್ ಸಾರ ಬಿಡ.
ಯಾವ್ದು? ಓ ಪಿರೋಡು ಕಾರುಂಡು. ಅಲ್ಲ ಮುಂದೆ ಮುಂದೆ. ಓ ಇವೇನ ಭಜನೆದ ಜೋಕುಲು ಅಂತೋಡ.
ಮಸ್ತ್ ಈ ಸರ್ತಿ ಬೇತೆ.
ಅವನು ಕೃಷ್ಣ ಬುಲ್ತೊಂದುಂಡಲೆ ಅದೇ.
ಹಾ. ಓಲು ರಿಟೇಲರ.
ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು.
ಅವಳೊಂದು ಕೃಷ್ಣದಲ್ಲಿ ಎಲ್ಲಿ ಬಾಲೆ. ಹಾ.
ಸುಲಭ ಮನೋಹರಿ ತನ್ನ ವದನದ ಕಡೆಗೆ ಬಿಟ್ಟ ಜನನೋ
ಅನಂತರೇ ತುಲೆಗೆ.
ದಾದ ಪಂಡರ್ ಗೊತ್ತಾಯ್ತು. ನಾಯಿ ಉಂಟು ತುಪ್ಪಿ. ತಲೆ ಉಂಟು. ಹಾ. ಗೈಸ್, ಮೆರವಣಿಗೆ ತೂದು ಬತ್ತೀವಿ. ಅವು ಮಿತ್ತ್ ಪೋಂಡು, ಮಿತ್ತ್ ಪೋದು ಕೂಡ ತಿರ್ತ್ ಬರ್ಪುಂಡು. ಬೊಕ್ಕ ಗೇಮ್ಸ್ ಪೂರ ಆಪುಂಡು ಅಲ್ಪ. ಈ ಸರ್ತಿ ತೂವರೆ ಪೋತಿಜಿ, ಪೋಯಿ ವರ್ಷ ಆಂಡ ಪೋದಿತ್ತ. ಎಂಕ್ ಅವು ಜೋಕ್ಲೆಗ್ ಕಣ್ಣು ಕಟ್ಟುದು ಮಡಿಕೆ ದರ್ಪೆರತೆ, ಅವು ತೂವರೆ ಖುಷಿ ಆವೊಂದಿತ್ತು. ಈ ಸರ್ತಿ ಪೋತುಜ ಗೈಸ್. ಮೂಲೆ ಎಲ್ಲ ಉದಾಸೀನ ಈ ಸರ್ತಿ. ಬೊಕ್ಕ ಬರ್ಸಲ ಬತ್ತಿನದ, ಅಂಚ ಜೋರು ಉದಾಸೀನ ಆಪುಂಡು. ಅಂಚ ತೂದು ಬತ್ತೀನಿ. ಗೈಸ್, ಎನ್ನ ವೀಡಿಯೋಲ ಮಸ್ತ್ ಲಾಂಗ್ ಆಂಡ್ ತೋಜೊಡು. ಸೊ ಐಕ್ ವೀಡಿಯೋಲ ಎಂಡ್ ಮನ್ಪುವೆ ಗೈಸ್. ದಾಯೆ ಪಂಡ ಮಸ್ತ್ ಉಂದು ಪಿಲಿತ ವೀಡಿಯೋ ಬೊಕ್ಕ ಐತ ಐತ ನೆತ್ತ ಪೂರ ದೈದೆ ವೀಡಿಯೋ. ಸೊ ಅಂಚ ವೀಡಿಯೋ ಎಂಡ್ ಮನ್ಪುವೆ ಗೈಸ್. ಬೊಕ್ಕ ಫಸ್ಟ್ ಟೈಮ್ ಎನ್ನ ವೀಡಿಯೋ ತೂವೊಂತಡಪೋ ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. Bye bye.